ಎಲ್ರಿಗೂ ನಮಸ್ಕಾರ. ಶ್ರೀ ಲಕ್ಷ್ಮೀ ಮಂತ್ರವನ್ನು ಪಠಿಸುವ ಸರಿಯಾದ ವಿಧಾನವನ್ನು ಈ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಶ್ರೀ ಸೂಕ್ತವನ್ನು ಪಠಿಸಿದರೆ ಜಗತ್ತಿನ ಸಕಲ ಸುಖಗಳೆಲ್ಲ ನಿಮಗೆ ಸಿಗುವುದು. ಶ್ರೀ ಸೂಕ್ತವು ಲಕ್ಷ್ಮೀದೇವಿಗೆ ಪ್ರಿಯವಾದ ಪಠಣವಾಗಿದೆ. ಶ್ರೀ ಸೂಕ್ತವನ್ನು ಪಠಿಸುವುದರಿಂದ ನಾವು ಬಡತನದಿಂದ ಮುಕ್ತರಾಗಬಹುದು. ಶ್ರೀ ಸೂಕ್ತವನ್ನು ಪಠಿಸುವುದು ಹೇಗೆ? ಶ್ರೀ ಸೂಕ್ತ ಪಠಿಸುವಾಗ ಯಾವ ಮಂತ್ರವನ್ನು ಪೂಜಿಸುವುದು ಉತ್ತಮ? ಶ್ರೀ ಸೂಕ್ತವಲ್ಲದೆ ಈ ಮಂತ್ರಗಳನ್ನು ನೀವು ಪಠಿಸಬಹುದು. ಯಾವುವು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಶ್ರೀ ಸೂಕ್ತವನ್ನು ಸಾಮಾನ್ಯವಾಗಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು, ಅದೃಷ್ಟ ಮತ್ತು ಸಂಪತ್ತನ್ನು ಪಡೆದುಕೊಳ್ಳಲು ಪಠಿಸಲಾಗುತ್ತದೆ. ಮೂಲತಃ ಶ್ರೀ ಸೂಕ್ತವನ್ನು ಋಗ್ವೇದದಿಂದ ಆಯ್ದುಕೊಳ್ಳಲಾಗಿದೆ. ಹಾಗಾಗಿ ಇದು ತುಂಬಾ ಪರಿಣಾಮಕಾರಿ ಪಠಣ ಶ್ಲೋಕವೆಂದು ಪರಿಗಣಿಸಲಾಗಿದೆ. ಶಾಸ್ತ್ರಗಳ ಪ್ರಕಾರ ಯಾವ ವ್ಯಕ್ತಿ ಪ್ರತಿನಿತ್ಯವೂ ಶ್ರೀ ಸೂಕ್ತವನ್ನು ಪಠಿಸುತ್ತಾನೋ ಅವನು ತನ್ನ ಜೀವನದಲ್ಲಿ ಬ್ರಹ್ಮಾಂಡದ ಸಕಲ ಸುಖ ಸಂತೋಷವನ್ನು ಪಡೆದುಕೊಳ್ಳುತ್ತಾನೆ. ಪ್ರತಿನಿತ್ಯವೂ ಶ್ರೀ ಸೂಕ್ತವನ್ನು ಪಠಿಸುವುದು ತುಂಬಾ ಪ್ರಯೋಜನಕಾರಿಯಾಗಿದೆ. ಒಂದು ವೇಳೆ ನಿಮಗೆ ಪ್ರತಿನಿತ್ಯವೂ ಪಠಿಸಲು ಸಾಧ್ಯವಾಗದೇ ಇದ್ದರೆ ವಾರದ ಪ್ರತಿ ಶುಕ್ರವಾರದಂದು ಇದನ್ನು ಪಠಿಸಬಹುದು. ಆದರೆ ಶ್ರೀ ಸೂಕ್ತವನ್ನು ಪಠಿಸುವುದಕ್ಕೆ ಅದರದ್ದೇ ಆದ ವಿಧಾನ ನಿಯಮಗಳಿವೆ. ಅವುಗಳ ಬಗ್ಗೆ ಇಲ್ಲಿ ನೋಡೋಣ. ಶ್ರೀ ಸೂಕ್ತವನ್ನು ಪಠಿಸುವುದು ಹೇಗೆ? ಶ್ರೀ ಸೂಕ್ತವನ್ನು ಪಠಿಸುವ ಮುನ್ನ ಸ್ನಾನ ಮಾಡಿ ಶುದ್ಧರಾಗಬೇಕು. ಶುದ್ಧವಾದ ಬಿಳಿ ಅಥವಾ ಕೆಂಪು ಬಣ್ಣದ ಅಥವಾ ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಪೂಜೆ ಮಾಡುವ ಸ್ಥಳವನ್ನು ಶುದ್ಧಗೊಳಿಸಿಕೊಂಡು ಒಂದು ಪೀಠದ ಮೇಲೆ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಇಡಬೇಕು. ಲಕ್ಷ್ಮೀದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಆಕೆಯ ಬಳಿ ಶ್ರೀಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಇದಾದ ನಂತರ ಧೂಪ ದೀಪವನ್ನು ಬೆಳಗಿಸಬೇಕು. ಲಕ್ಷ್ಮೀದೇವಿಯನ್ನು ಪೂಜಿಸಿ ಆಕೆಗೆ ಕಮಲದ ಹೂಗಳನ್ನು ಅರ್ಪಿಸಬೇಕು ಅಥವಾ ಕೆಂಪು ಬಣ್ಣದ ಹೂಗಳು, ಬಿಳಿ ಬಣ್ಣದ ಹೂಗಳನ್ನು ಸಹ ಅರ್ಪಿಸಬಹುದು. ಶ್ರೀ ಲಕ್ಷ್ಮೀದೇವಿಯನ್ನು ಪೂಜಿಸಿದ ಬಳಿಕ ಆಕೆಯ ಮತ್ತು ಶ್ರೀಯಂತ್ರದ ಮುಂದೆ ಕುಳಿತು ಶ್ರೀ ಸೂಕ್ತವನ್ನು ಪಠಿಸಬೇಕು. ಶುಕ್ರವಾರ ನೀವು ಲಕ್ಷ್ಮೀದೇವಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಿಯ ಆಶೀರ್ವಾದ ಪಡೆದುಕೊಂಡು ಬರಬಹುದು. ಶ್ರೀ ಸೂಕ್ತವನ್ನು ಪಠಿಸುವುದರ ಪ್ರಯೋಜನಗಳು ಹೀಗಿವೆ. ಪ್ರತಿ ಶುಕ್ರವಾರ ಅಥವಾ ಪ್ರತಿದಿನ ಶ್ರೀ ಸೂಕ್ತವನ್ನು ಪಠಿಸುವುದರಿಂದ ಜೀವನದ ಪ್ರತಿಯೊಂದು ತೊಂದರೆಗಳು ದೂರಾಗುವುದು. ಸಮೃದ್ಧಯುತವಾದ ಮತ್ತು ಆನಂದಯುತವಾದ ಜೀವನವನ್ನು ಹೊಂದಬಹುದು. ದುಃಖ, ಬಡತನ, ರೋಗ ಮತ್ತು ಸಾಲದಿಂದ ಮುಕ್ತಿ ಸಿಗುತ್ತದೆ. ಲಕ್ಷ್ಮಿಯ ಕೃಪೆಯಿಂದ ಸುಖವು ನೀವು ಹೊಂದಬಹುದು. ಹಣಕಾಸಿನ ಸಮಸ್ಯೆಗಳು ದೂರಾಗಿ ಧನ ಸಂಪತ್ತು ಪ್ರಾಪ್ತವಾಗಬಹುದು. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಮಂತ್ರಗಳು ಹೀಗಿವೆ.
ಬಡತನ ನಾಶ ಮಾಡುವ ಹನುಮಾನ್ ಮಂತ್ರವನ್ನು ಮತ್ತು ಇನ್ನಿತರ ಲಕ್ಷ್ಮೀ ಮಂತ್ರವನ್ನು ನೀವು ಪಠಿಸಬಹುದು. ಶ್ರೀ ಸೂಕ್ತವನ್ನು ಪಠಿಸುವಾಗ ನಾವು ವಿಧಿವಿಧಾನಗಳಂತೆ ಪಠಿಸಬೇಕು, ಇಲ್ಲವಾದರೆ ಅದರಿಂದ ನಮಗೆ ಯಾವುದೇ ರೀತಿಯಾದ ಪ್ರಯೋಜನಗಳು ದೊರೆಯುವುದಿಲ್ಲ. ಹಾಗಾಗಿ ಶ್ರೀ ಸೂಕ್ತವನ್ನು ಪಠಿಸುವಾಗ ಅದರ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ಪಠಿಸುವುದು ಉತ್ತಮ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.